ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ನಮ್ಮ ತೋಟಕ್ಕೆ ಕುರಿ ಗೊಬ್ಬರ ಹಾಕ್ತಾಯಿದ್ದೀವಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗ್ತೀನಿ. ಎಲ್ಲಿ ತಂದು ಯಾವ ಥರ ಹಾಕ್ಬೋದು, ಅದಕ್ಕೆ ಕಾಸ್ಟ್ ಎಷ್ಟು ಇಡ್ಬೋದು, ಎಷ್ಟು ಬೀಳುತ್ತೆ ಅಂತ. ನೋಡಿ, ನಾವೊಂದು 100 ಚೀಲ ಇಳಿಸಿದ್ದೀವಿ. ಇದೊಂದು 2 ಬುಟ್ಟಿ ಬೀಳುತ್ತೆ, ಒಂದು 2 ಬುಟ್ಟಿ ಸಿಗುತ್ತೆ ಒಂದು ಚೀಲದಲ್ಲಿ. ಇದಕ್ಕೆ ಒಂದು 150ರಿಂದ 160 ರೂಪಾಯಿ ಬಿತ್ತು ನಮಗೆ. ಇದನ್ನು ನಾವು ಆಂಧ್ರ ಕಡೆಯಿಂದ ಒಬ್ಬರು ಏಜೆಂಟ್ರು ಇದ್ದಾರೆ, ಅವ್ರ ಕಡೆಯಿಂದ ತರಿಸಿದ್ದು ನಾವು. ಬನ್ನಿ ನೋಡೋಣ. ಆಲ್ರೆಡಿ ಒಂದು 50 ಚೀಲ ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಕಂಪ್ಲೀಟ್ ಮಾಡಬೇಕು. ನೋಡಿ, ಈ ಥರ ಬರುತ್ತೆ ನಿಮಗೆ ಗೊಬ್ಬರ. ನಾವು ಒಂದು ಈ ಕಾಫಿ ಗಿಡಕ್ಕೆಲ್ಲ ಒಂದೊಂದು ಎರಡೆರಡು ಬೊಕ್ಸೆ ಹಾಕ್ತಾಯಿದ್ದೀವಿ. ನೋಡಿ, ಕಾಫಿ ಕೋಕೋ ಗಿಡಕ್ಕೆಲ್ಲ. ಗೊಬ್ಬರ ಹಾಕೋದಕ್ಕೆ ನಾವು ಸ್ವಲ್ಪ ಎಣ್ಣಾಳುಗಳನ್ನ ಕರ್ಕೊಬಂದಿದ್ದೀವಿ. ಸೊ ನಾವು ತಗೊಂಡೋಗಿ ಹತ್ತತ್ರ ತಗೊಂಡೋಗಿ ಚೀಲ ಕೊಡ್ತೀವಿ. ಚೀಲ ಸುರ್ಕೊಂಡವರು ಒಂದೊಂದೇ ಗಿಡಕ್ಕೆ ಹಾಕ್ತಾ ಹೋಗ್ತಾರೆ. ಸ್ನೇಹಿತರೆ ನೋಡಿ, ನಾವು ಕುರಿಗೊಬ್ಬರ ಹಾಕ್ಸೋಕ್ಕಿಂತ ಮುಂಚೆ ಕಳೆ ತೆಗಿಸ್ತಾ ಇದ್ದೀವಿ. ಕಳೆ ತೆಗಿತಾ ಇದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಇವರು. ನೋಡಿ, ಎಷ್ಟು ಚೆನ್ನಾಗಿ ಕಳೆ ತೆಗೆದಿದ್ದಾರೆ. ಒಂದಡಿ, ಒಂದೂವರೆ ಅಡಿ, 2 ಅಡಿ ತೆಗಿತಾ ಇದೆ, ಸಾಕಷ್ಟೇ. ಇದ್ರ ಮೇಲೆ ನಾವು ಕುರಿ ಗೊಬ್ಬರ ಹಾಕ್ಬಿಟ್ರೆ, ಜೊತೆಗೆ ನೀರು ಬಿಟ್ಟರೆ ಒಳ್ಳೆ ಗಿಡಗಳು ಚೆನ್ನಾಗ್ತವೆ. ನೋಡಿ, ಗೊಬ್ಬರ ನೋಡ್ಬೋದು, ಇಕ್ಕೆಗಳೆಲ್ಲ ಹಂಗೆ ಕಾಣುತ್ತೆ. ಸೊ ಕುರಿ ಗೊಬ್ಬರ ಅಂತ ಒಂದು ಸ್ವಲ್ಪ ಕನ್ಫರ್ಮೇಷನ್ ಇದೆ. ಸಾಕು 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 ಬಿಡಿ. ಸೊ ನಾವು ಬೇರೆ ಯಾವುದು ಗೊಬ್ಬರ ಕೊಡಲ್ಲ, ಸದ್ಯಕ್ಕೆ ಜೀವಾಮೃತ ಕೊಡ್ತಾಯಿದ್ದು. ಇದು ಫಸ್ಟ್ ಟೈಮ್ ನಾವು ಕುರಿ ಗೊಬ್ಬರ ಕೊಡ್ತಾಯಿದ್ದೀವಿ. ನೋಡೋಣ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ. ಸ್ನೇಹಿತರೆ ನೋಡಿ, ಇದು ಒಂದು ಚೀಲದಲ್ಲಿ ಈ ಥರ ಒಂದು ಬಕೆಟ್ ಇದೆ, ದೊಡ್ಡ ಬಕೆಟು. ಇದರ ಒಂದು 2.5 ಬಕೆಟ್ ಆಗುತ್ತೆ ಒಂದೊಂದು ಚೀಲದಿಂದ. ಸೊ ಒಂದು ಆರಾಮ ಒಂದು ಚೀಲದಲ್ಲಿ ನೀವು ಒಂದು 20-15 ಗಿಡ ಕಾಫಿ ಗಿಡಕ್ಕೆ ಹಾಕ್ಬೋದು ನೀವು.
ಒಂದು ಚೀಲದಲ್ಲಿ 10-15 ಹಾಕೋಕ್ಕಾಗಲ್ವಾ? ಚೀಲದಲ್ಲಿ ಆರಾಮಾಗ್ಬತ್ತೆ.
ಈ ಕಡೆ ಹಾಕ್ಯಾ?
ಒಂದು ಚೀಲದಲ್ಲಿ.
ಹ್ಞೂ.
ಹ್ಞೂ.
ಇರು, ಇದು ಹೋಗ್ಬಾರ್ದಾ?
ಅಲ್ಲಿ ಹಾಕ್ತ್ಯಾ ನೋಡ್, ಹಾಕ್ಬಿಟ್ಟಿದ್ಯಾ?
ಏನ?
ಅಲ್ಲಿ ಬಿಟ್ಟಿದ್ಯಲ್ಲ ಗಿಡ.
ಸ್ವಲ್ಪ ವೀಕ್ ಇರೋ ಅಡಿಕೆಗೆ ಸ್ವಲ್ಪ ಜಾಸ್ತಿನೇ ಹಾಕಿ. ಸ್ನೇಹಿತರೆ ನೋಡಿ, ನಾವು ಈ ಥರ ಹಾಕೋದ್ರಿಂದ ಇವರು ಅದ್ರ ಪಕ್ಕ ನಮಗೆ ಅಡಿಕೆ ಇರುತ್ತಲ್ಲ, ಅಡಿಕೆಗೂ ಗೊಬ್ಬರ ಆದಂಗೆ ಆಗುತ್ತೆ. ಓನ್ಲಿ ಅದು ಬರೀ ಕಾಫಿಗೆ ಮಾತ್ರ ಅಂತಲ್ಲ, ಅದ್ರ ಪಕ್ಕ ಯಾಕಂದರೆ ಬೇರುಗಳು ಬಂದಿರುತ್ತೆ. ಅಡಿಕೆ ಬೇರುಗಳೆಲ್ಲ ಆಲ್ಮೋಸ್ಟ್ 3 ಅಡಿ 3 ಅಡಿ ಇರುತ್ತಲ್ಲ, ಇಲ್ಲಿವರೆಗೂ ಬಂದಿರುತ್ತೆ, ಈ ಕಾಫಿವರೆಗೂ ಬಂದಿರುತ್ತೆ. ಹಾಗಾಗಿ ನಾವು ಕಾಫಿ ಗೊಬ್ಬರ ಹಾಕೋದ್ರಿಂದ ನೀವು ಅಡಿಕೆಗೂ ಹಾಕ್ದಂಗೆ ಆಗುತ್ತೆ, ಅಡಿಕೆಗೂ ಯೂಸ್ ಆಗುತ್ತೆ, ಜೊತೆಗೆ ತೆಂಗಿನ ಮರಕ್ಕೂ ಯೂಸ್ ಆಗುತ್ತೆ. ನಾವು ಯಾಕೆಂದರೆ ತೆಂಗಿನ ಮರ ಪಕ್ಕ ನಮ್ಮ ಹತ್ರ ಅಡಿಕೆ ಕಾಫಿ ಇದೆ ನೋಡಿ, ಅಲ್ಲಿ ತೆಂಗಿನ ಮರ ಇದೆ, ಇಲ್ಲಿಂದ ಒಂದು 10 ಅಡಿ ಇದೆ, ಇಲ್ಲಿ ಒಂದು ಕಾಫಿ ಇದೆ, 10 ಅಡಿ, ಒಂದು 6 ಅಡಿ 7 ಅಡಿ ಆ ಥರ ನೋಡಿ. ಅಲ್ಲಿಂದ ಇಲ್ಲೊಂದು ಕಾಫಿ ಇದೆ. ನಾವು ಇಲ್ಲಿ ಈ ಕಾಫಿ ಹಾಕೋದ್ರಿಂದ ತೆಂಗಿನ ಮರಕ್ಕೂ ನಾವು ಗೊಬ್ಬರ ಹಾಕ್ದಂಗೆ ಆಗುತ್ತೆ. ನಾವು ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ನಾವು ಕಳೆ ತೆಗ್ಸಿದ್ದು ಕ್ಲೀನಾಗಿ ನೋಡಿ, ಎಲ್ಲ ಗಿಡದ್ದು ಕಳೆ ತೆಗ್ಸಿ, ಯಾಕೆಂದರೆ ಮಳೆಗಾಲ ಅಲ್ವಾ ಇದು, ಸ್ವಲ್ಪ ಕಳೆ ತೆಗ್ಸಿದ್ರೆ ಮತ್ತೆ ಕಳೆ ಬರುತ್ತೆ. ಬೇಸಿಗೆಗಾಲದಲ್ಲೆಲ್ಲ ಅಂದರೆ ನೀವು ಡಿಸೆಂಬರು ಆ ಥರ ಆ ಟೈಮಲ್ಲೆಲ್ಲ ನಾವು ಕಳೆ ತೆಗ್ಸೋದು ಬೇಡ. ಈಗ ಆಗಸ್ಟ್ ಅಲ್ವಾ, ಸೊ ಕಳೆ ತೆಗ್ಸಿದ್ರೆ ನಡೆಯುತ್ತೆ, ಮತ್ತೆ ಮಳೆ ಬಂದಾಗ ಕಳೆ ಬಂದ್ಬಿಡುತ್ತೆ. ಸ್ನೇಹಿತರೆ ನೋಡಿ, ನಾವು ಈ ಥರ ಒಂದೊಂದು ಗಿಡಕ್ಕೆ ಒಂದು ಎರಡು ಮೂರು ಮೂರು ಬಕ್ಸೆ ಹಾಕ್ತಾಯಿದ್ದೀವಿ. ಹಾಂ, ಸ್ವಲ್ಪ ದೂರ ಹಾಕಿ ಮಂಗ. ಅಡಿಕೆ ಗಿಡಕ್ಕೆಲ್ಲ ಸ್ವಲ್ಪ ದೂರ ಒಂದು ಅಡಿ ಬಿಟ್ಟು ಹಾಕಿದ್ರೆ ನಡೆಯುತ್ತೆ. ಅಡಿಕೆ ಗಿಡಕ್ಕೆಲ್ಲ ಒಂದು 4-5 ಬೊಕ್ಸೆ ಹಾಕ್ತೀವಿ, ಕಾಫಿ ಗಿಡಕ್ಕೆಲ್ಲ ಒಂದು 2 ಬೊಕ್ಸೆ ಸಾಕು. ಹಾಂ, ಸಾಕು ಸಾಕು ಬಿಡಿ ಸಾಕು.
ಇದಕ್ಕೂ ಹಾಕ್ಲಣ್ಣ?
ಹ್ಞೂ, ಹಾಕಿ ಹಾಕಿ, ಒಂದೊಂದು ಬೊಕ್ಸೆ 2 ಬೊಕ್ಸೆ ಹಾಕಿ.
ಇದು ಮೋಸಂಬಿನ ಇಲ್ಲ ಕಿತ್ತಳೆ ಗಿಡ ಅನ್ಸುತ್ತೆ ಇದು.
ಇದು ಬೇಡವಾ?
ಬೇಡ.